ಮದ್ದೂರು ತಾಲೂಕು ಅಣ್ಣೂರು ಗ್ರಾಮದ ವಿವಿಧೋದ್ದೇಶ ಪ್ರಾಥಮಿಕ ಗ್ರಾಮೀಣ ಕೃಷಿ ಸಹಕಾರ ಸಂಘದ ಆವರಣದಲ್ಲಿ ನಡೆದ ಸಂಘದ 2023-24ನೇ ಸಾಲಿನ ವಾರ್ಷಿಕ ಮಹಾಸಭೆ ಜರುಗಿತು. ಸಭೆಯ ಅಧ್ಯಕ್ಷತೆ ವಹಿಸಿ ಎಂಆರ್ಸಿಎ ಸಂಘದ ಅಧ್ಯಕ್ಷ ಡಿ ಪ್ರಸನ್ನ ಅವರು ಮಾತನಾಡಿ, ಅಣ್ಣೂರು ಗ್ರಾಮದ ವಿವಿಧೋದ್ದೇಶ ಪ್ರಾಥಮಿಕ ಗ್ರಾಮೀಣ ಕೃಷಿ ಸಹಕಾರ ಸಂಘವು ಕಳೆದ 2023-24ನೇ ಸಾಲಿನಲ್ಲಿ 10,34,000 ನಿವ್ವಳ ಲಾಭ ಗಳಿಸಿದೆ ಎಂದು ತಿಳಿಸಿದರು. ಇನ್ನು ಕಳೆದ 10 ವರ್ಷಗಳ ಹಿಂದೆ ಸಂಘವು 1 ಕೋಟಿಗೂ ಅಧಿಕ ನಷ್ಟದಲ್ಲಿತ್ತು. ಗ್ರಾಮಸ್ಥರಿಂದ ಸಂಘಕ್ಕೆ ಆಯ್ಕೆಗೊಂಡ ನಿರ್ದೇಶಕರುಗಳ ಸಹಕಾರದಿಂದ ಕಳೆದ ಮೂರ್ನಾಲ್ಕು ವರ್ಷದಿಂದ ನಷ್ಟವನ್ನು ತುಂಬಿ ಲಾಭ ಗಳಿಸುವತ್ತ ಹೆಜ್ಜೆ ಹಾಕಿದೆ. ಸಹಕರಿಸಿದ ಎಲ್ಲರಿಗೂ ಧನ್ಯವಾದಗಳನ್ನು ಈ ಸಂದರ್ಭದಲ್ಲಿ ತಿಳಿಸಿದರು. ಇನ್ನು ಸಂಘದ ಕಾರ್ಯನಿರ್ವಹಣಾಧಿಕಾರಿ ಎಸ್ ರಮೇಶ್ ಅವರು ಆದಾಯ ಮತ್ತು ಖರ್ಚು ವಿವರದ ಬಗ್ಗೆ ವರದಿ ಮಂಡಿಸಿದರು. ಕಳೆದ 2022-23ನೇ ಸಾಲಿನಲ್ಲಿ ಗಳಿಸಿದ್ದ ಲಾಭಾಂಶವನ್ನು ಗ್ರಾಮಾಭಿವೃದ್ಧಿಗೆ ದೇಣಿಗೆ ನೀಡಿದ್ದು ಷೇರುದಾರರಿಗೆ ವಿತರಣೆ ಮಾಡಿರಲಿಲ್ಲ. ಈ ಬಾರಿ ಲಾಭಾಂಶವನ್ನು ಷೇರುದಾರರಿಗೆ ನೀಡಲು ಸರ್ವ ಸದಸ್ಯರು ಒಪ್ಪಿಗೆ ಸೂಚಿಸಿದ್ದಾರೆ. ಹಾಗಾಗಿ ಲಾಭಾಂಶದಲ್ಲಿ ಷೇರುದಾರರಿಗೆ ಶೇಕಡ 6.10ರಷ್ಟು ಡಿವಿಡೆಂಟ್ ರೂಪದಲ್ಲಿ ನೀಡಲು ನಿರ್ಣಯ ಕೈಗೊಳ್ಳಲಾಗಿದೆ ಎಂದು ತಿಳಿಸಿದರು. ಇದೇ ವೇಳೆ ಎಸ್ಎಸ್ಎಲ್ಸಿ ಮತ್ತು ಪಿಯುಸಿಯಲ್ಲಿ ಅತಿ ಹೆಚ್ಚು ಅಂಕ ಗಳಿಸಿದ ಷೇರುದಾರರ ಮಕ್ಕಳಿಗೆ ಧನಸಹಾಯ ನೀಡಿ ಅಭಿನಂದಿಸಲಾಯಿತು. ಹಾಗೂ ಅಣ್ಣೂರು ಗ್ರಾಮದಲ್ಲಿ ಬಡ ಕುಟುಂಬದಿಂದ ಓದಿ ಸಿವಿಲ್ ಕೋರ್ಟ್ ನ್ಯಾಯಾಧೀಶೆಯಾಗಿ ಆಯ್ಕೆಗೊಂಡ ಎಸ್ ರಂಜಿತಾ ಮತ್ತು ಸಂಘದ ವೃತ್ತ ಮೇಲ್ವಿಚಾರಕ ಚರಣ್ ಕುಮಾರ್ ಅವರನ್ನು ಇಲ್ಲಿ ಸನ್ಮಾನಿಸಲಾಯಿತು. ಇನ್ನು ವೇದಿಕೆಯಲ್ಲಿ ಸಂಘದ ಉಪಾಧ್ಯಕ್ಷೆ ಸುಶೀಲಮ್ಮ, ನಿರ್ದೇಶಕರಾದ R Siddappa, S Arvind, Bheemegowda, D Veerendra, C Channshetty, B Boregowda, P Ramu, Mamata, AM Sunil Kumar, ಸಿಬ್ಬಂದಿ ನಾಗೇಶ್, ರವಿ, ಪೂರ್ಣಿಮಾ ಉಪಸ್ಥಿತರಿದ್ದರು.
ಕೇಬಲ್ 2,22,000 ರೂಪಾಯಿನ ನಾವು ಅವ್ರಿಗೆ ಚೆಕ್ ಕೊಟ್ಟಿದ್ದೀವಿ. ಅದಕ್ಕೆ ಅವ್ರಿಗೆ ಸಂಬಂಧಪಟ್ಟ GST ಬಿಲ್ಲನ್ನು ಕೊಟ್ಟಿದ್ದಾರೆ. ಈಗ ಮೊನ್ನೆ ಮೊನ್ನೆ ಸರಿ ಪ್ರೋಸೆಸ್ ಆಯ್ತು. ಹಾ, ಕೊಟ್ಟಾಯ್ತು, ಕೊಟ್ಟಾಯ್ತು.
RTGS ಮಾಡಿದ್ದೀವಿ. ಇರಿ ಸರ್, ಕೆಂಪಂಜಿರು.
ಬೆಳೆ ಸಾಲ ಕೊಟ್ಟಿದ್ದೀವಿ, 1 ಕೋಟಿ ಆಭರಣ ಸಾಲ ಕೊಟ್ಟಿದ್ದೀವಿ, SHG ಸಾಲ 1 ಕೋಟಿ ಕೊಟ್ಟಿದ್ದೀವಿ. ಅದ್ರ ಜೊತೆಲೆ ಪಡಿತರ ಮೂರು ಊರುಗಳಿಗೆ ಪಡಿತರ ವಿತರಿಸ್ತಾ ಇದೀವಿ. ಈ ಎಲ್ಲ ಪುನಃ ರಸಗೊಬ್ಬರಗಳನ್ನು ಕೊಡ್ತಾ ಇದೀವಿ. ಈ ಎಲ್ಲಾ ಮೂಲಗಳಿಂದ ನಮಗೆ ಈ ಸಾರಿ 10,35,000ಕ್ಕಿಂತ ಹೆಚ್ಚಿಗೆ ಆದಾಯ ಬಂದೈತೆ. ಈ ಮಾಡಬೇಕು ಅಂತ ತೀರ್ಮಾನ ಮಾಡಿದ್ದೀವಿ. ಆ ದೃಷ್ಟಿ ಇಟ್ಕೊಂಡು ಎಲ್ಲಾ ಸದಸ್ಯರು ಸಹ ಮುಂದಿನ ದಿನಗಳಲ್ಲಿ ನಮ್ಮ ಸಹಕಾರ ಸಂಘದಲ್ಲಿ ಖರೀದಿ ಮಾಡೋದಿರ್ಬೋದು, ಡಿವಿಡೆಂಟ್ ಡಿಪಾಸಿಟ್ ಇಡೋದಿರ್ಬೋದು, ಒಡವೆ ಸಾಲ ಪಡೆಯೋದಿರ್ಬೋದು, ಎಲ್ಲಾನು ಮಾಡಿ ಇನ್ನೂ ಹೆಚ್ಚಿನ ಅಭಿವೃದ್ಧಿಯತ್ತ ಕೊಂಡೊಯ್ಯಕ್ಕೆ ತಮ್ಮೆಲ್ಲ ಸಹಕಾರ.